ನಮಸ್ಕಾರ ಎಲ್ಲರಿಗೂ, Learn GK with Pari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಭಾರತದ ನದಿಗಳು ಮತ್ತು ಅದರ ಉಪನದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೆಯದು ಸಿಂಧು ನದಿ. ಇದರ ಉಪನದಿಗಳು ಝೀಲಂ, ಚೇನಾಬ್, ರಬಿ, ಬಿಯಾಸ್, ಸಟ್ಲೇಜ್. ನದಿ ಝೇಲಂ. ಇದರ ಉಪನದಿ ಕಿಶನ್ ಗಂಗಾ. ರವಿ. ಇದರ ಉಪನದಿಗಳು ಬೂಧಿಲ್, ನೈ ಅಥವಾ ಧೋನಾ, ಸಿಯಾಲ್, ಹುಜ್. ಗಂಗಾ. ಇದರ ಉಪನದಿಗಳು ರಾಮಗಂಗಾ, ಗೋಮತಿ, ಗಗ್ಗರ್, ಗಂಡಕ್, ಕೋಸಿ, ಮಹಾಂದ, ಯಮುನಾ, ರವಿ, ದಾಮೋದರ್. ಯಮುನಾ. ಇದರ ಉಪನದಿಗಳು ಚಂಬಲ್, ಸಿಂಧ್, ಬೆಟ್ವಾ, ಕೆನ್, ಟನ್ಸ್, ಶಾರದಾ. ಚಂಬಲ್. ಇದರ ಉಪನದಿಗಳು ಬನಸ್, ಕಾಳಿ, ಸಿಂಧ್, ಶಿಪ್ರಾ, ಪರ್ಬತಿ, ಮೆಜ್. ಬ್ರಹ್ಮಪುತ್ರ. ಇದರ ಉಪನದಿಗಳು ದಿಬಾಂಗ್, ಲೋಹಿತ್, ಧನ್ಸಿರಿ, ಶುಭನ್ಸಿರಿ, ಮಾನಸ್, ಟಿಸ್ಟಾ. ಮಹಾನದಿ. ಇದರ ಉಪನದಿಗಳು ಶಿಯೋನಾಥ್, ಹಸ್ಡಿಯೋ, ಜೋಂಕ್, ಮಾಂಡ್, ಹಿಬ್, ಜಂಗ್, ಟೆಲ್. ದಾಮೋದರ್ ನದಿ. ಇದರ ಉಪನದಿಗಳು ಬರಾಕರ್, ಕೋನಾರ್. ನರ್ಮದಾ ನದಿ. ಇದರ ಉಪನದಿಗಳು ಕೋಲಾರ್, ದೂಧಿ, ಹಿರಣ್, ಭೂಕಿ, ತವಾ. ತಾಪ್ತಿ ನದಿ. ಇದರ ಉಪನದಿಗಳು ಪೂರ್ಣ, ಗಿರ್ನಾ, ಪಂಜಾರ, ಬೋರಿ, ಅನರ್. ಗೋದಾವರಿ ನದಿ. ಇದರ ಉಪನದಿಗಳು ಇಂದ್ರಾವತಿ, ಮಂಜೀರಾ, ಬಿಂದುಸಾರ, ಸರ್ಬರಿ, ಪೆಂಗಂಗಾ, ಪ್ರಾಣಹಿತ. ಕೃಷ್ಣಾ ನದಿ. ಇದರ ಉಪನದಿಗಳು ತುಂಗಭದ್ರಾ, ಘಟಪ್ರಭಾ, ಭೀಮಾ, ವೇದಾವತಿ, ಕೊಯ್ನಾ, ವರ್ಣ, ದಿಂಡಿ, ಮುಸಿ, ದೂದ್ಗಂಗಾ. ಕಾವೇರಿ ನದಿ. ಇದರ ಉಪನದಿಗಳು ಕಬಿನಿ, ಹೇಮಾವತಿ, ಶಿಂಷಾ, ಅರ್ಕಾವತಿ, ಲಕ್ಷ್ಮಣತೀರ್ಥ, ನೊಯ್ಯಾಲ್, ಅಮರಾವತಿ.